ಒಳ ಮೀಸಲಾತಿ ಹಂಚಿಕೆ ಸಂಬಂಧ ಅಲೆಮಾರಿ ಸಮುದಾಯದ ಹಕ್ಕುಗಳನ್ನು ಕಸಿದು ಬಲಾಢ್ಯ ಸಮುದಾಯಗಳಿಗೆ ನೀಡುವ ಸರ್ಕಾರದ ನಿರ್ಧಾರ ಖಂಡಿಸಿ ಸೆಪ್ಟೆಂಬರ್ ಮೂರರಂದು ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಹಂದಿ ಜೋಗಿಸ್ ಪರಿಶಿಷ್ಟ ಜಾತಿ ಸಂಘ ಹಾಗೂ ಹಿರಿಯ ದಲಿತ ಮುಖಂಡ ಕೃಷ್ಣದಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಿಲ ಕರ್ನಾಟಕ ಹಂದಿ ಜೋಗಿ ಪರಿಶಿಷ್ಟ ಜಾತಿ ಸಂಘದ ನೇತೃತ್ವದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ವೇದಿಕೆ ಸಿದ್ಧವಾಗಿದೆ. ನಮ್ಮ ಹೋರಾಟಕ್ಕೆ ಇಲ್ಲಿ ಮನ್ನಣೆ ಸಿಗದಿದ್ದರೆ ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಲಾಗುವುದು. ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದಿಂದ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತಿದೆ. ಒಳ ಮೀಸಲಾತಿ ವರ್ಗೀಕರಣದಲ್ಲಿ ನಮಗೆ ಗಂಭೀರ ಅನ್ಯಾಯವಾಗಿದೆ. ಸಾಮಾಜಿಕ ನ್ಯಾಯವನ್ನು ಪೋಷಿಸುತ್ತೇವೆಂದು ಹೇಳಿಕೊಳ್ಳುವ ಸರ್ಕಾರವೇ ನಮ್ಮ ಹಕ್ಕುಗಳನ್ನು ನಿರ್ಲಕ್ಷಿಸಿದೆ ಎಂದು ಹೇಳಿದರು.
ಆದರೆ ಹಂಚಿಕೆ ಮಾಡೋದು ಕರೆಕ್ಟ್ ಇದೆ, ಅದ್ರ ಒಳಗಡೆ ಅಲೆಮಾರಿಗಳನ್ನ ಭಾಳ ತಾತ್ಸಾರ ಭಾವನೆಯಿಂದ ನೋಡಿ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಅಲೆಮಾರಿಗಳಿಗೆ ಎ ವರ್ಗದಲ್ಲಿ ಆದ್ಯತೆ ಮೇರೆಗೆ ಎ ವರ್ಗದಲ್ಲಿ ಗುರುತಿಸಿ ಅವ್ರಿಗೆ ಒಂದು ಪರ್ಸೆಂಟನ್ನು ಕೊಡಬೇಕು ಅಂತ ಶಿಫಾರಸು ಮಾಡ್ತಾರೆ. ಆದರೆ ಅಹಿಂದ ವರ್ಗದ ನಾಯಕರು ಅಂತ ಹೇಳ್ಕೊಂಡಂಥ ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಸಚಿವ ಸಂಪುಟದಲ್ಲಿ ಏನು ಅಲೆಮಾರಿಗಳನ್ನು ಗಮನಕ್ಕೆ ತಗೊಳ್ದೇನೆ ಅದರಲ್ಲಿ ಬಲಾಢ್ಯ ಸಮುದಾಯಗಳಾದ ಕೊರ್ಚ, ಕೊರೋಮ, ಬೋವಿ, ಲಮಾಣಿ ಅಂತಕ್ಕಂಥ ಬಲಾಢ್ಯ ಸಮುದಾಯಗಳು, ಅವು ಕೂಡ ನಮ್ಮ ಸಹೋದರ ಸಮುದಾಯಗಳೇ, ಆದರೆ ಅವರು ಬಲಾಢ್ಯರಿದ್ದಾರೆ. ಎಲ್ಲ ವಿಚಾರದಲ್ಲೂ ಸಹ ಸ್ವಲ್ಪ ಮುಂದುವರೆದ ಸಮುದಾಯಗಳು. ಆ ಸಮುದಾಯಗಳೊಟ್ಟಿಗೆ ಈ ನಲವತ್ತೊಂಬತ್ತು ಪ್ಲಸ್ ಹತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳನ್ನ ಸೇರಿಸಿ ಐವತ್ತೊಂಬತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಏನು ಕೊಡಬೇಕು ಅಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶಿಫಾರಸು ಮಾಡ್ತಾರೆ. ಆ ಶಿಫಾರಸನ್ನೇ ಬದಿಗೊತ್ತಿ ಈ ಕೊನೆಯ ಸ್ತರದಲ್ಲಿರ್ತಕ್ಕಂಥ ಈ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಹಂದಿಜೋಗಿ, ಕೊರ್ಚ, ಹಂದಿಜೋಗಿ, ಶಿಲೆಕೇತ, ಸುಡ್ಗ.
ಪತ್ರಿಕಾಗೋಷ್ಠಿಯಲ್ಲಿ ಅಲೆಮಾರಿ ಸಮುದಾಯದ ರಾಜ್ಯ ಉಪಾಧ್ಯಕ್ಷ ಎಂವಿ ಗೋವಿಂದರಾಜು, ಸಿಜಿಎಂ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರೀಶ್ ಹುಳೆವಾರೆ, ಮಾನವ ಹಕ್ಕುಗಳ ಮುಖಂಡ ಆರ್ ಮರಿ ಜೋಸೆಫ್, ಜಿಲ್ಲಾ ಅನುಷ್ಠಾನ ಸಮಿತಿ ಸದಸ್ಯ ಸೋಮಶೇಖರ್ ಕಂದಲಿ, ಅಲೆಮಾರಿ ರಾಜ್ಯ ಮುಖಂಡ ಸಿಟಿ ಸುರೇಶ್ ಹಾಗೂ ಅನೇಕರು ಉಪಸ್ಥಿತರಿದ್ದರು.